ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just spices ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಪಾಲಕ್ ಪುಲಾವ್ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿದೆ. ಅದಕ್ಕೆ ನಾನು ಪಾಲಕ್ ಜೊತೆ ಯಾವ ಯಾವ ವೆಜಿಟೇಬಲ್ಸ್ ಹಾಕಿದ್ದೇನೆ ಹಾಗೂ ಅದಕ್ಕೊಂದು ರೈತ ಕೂಡ ಮಾಡಿದ್ದೇನೆ. ನಾನು ಯಾವ ರೀತಿ ಮಾಡಿದ್ದೇನೆ ಎಂಬುದಾಗಿ ನೋಡುವ. ಮೊದಲು ಒಂದು ಕಪ್ನಷ್ಟು ಅಕ್ಕಿಯನ್ನು ತೊಳೆದಿಡುವ. ನೋಡಿ, ಒಂದು ಕಟ್ಟಿನಷ್ಟು ಪಾಲಕ್ ಸೊಪ್ಪನ್ನು ತೊಳೆದು ಈಗ ಸ್ವಲ್ಪ ಬಿಸಿ ನೀರಿಗೆ ಹಾಕಿ ತೆಗೆದು ತಣ್ಣೀರಲ್ಲಿ ಹಾಕ್ತಾ ಇದ್ದೇನೆ. ಯಾಕಂದರೆ ಅದರ ಕಲರ್ ಅದೇ ರೀತಿ ಇರ್ತದೆ. ವೆಜಿಟೇಬಲ್ಸನ್ನೆಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಪುದೀನ ಸೊಪ್ಪು ಕೂಡ ಹಾಕ್ತಾ ಇದ್ದೇನೆ. ಈಗ ಒಂದು ಮಸಾಲೆ ಕಡಿವ. ಪಾಲಕ್ ಸೊಪ್ಪನ್ನು ತೆಗೆದು ಈಗ ಚೆನ್ನಾಗಿ ಒಂದು ಅದರ ಪೇಸ್ಟ್ ಮಾಡಿ ಇಟ್ಕೊಳ್ಳುವ. ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಗೂ ಒನ್ ಟೇಬಲ್ ಸ್ಪೂನಷ್ಟು ಸ್ವಲ್ಪ ತುಪ್ಪವನ್ನು ಒಂದು ಕುಕ್ಕರಿಗೆ ಹಾಕಿ ಎರಡು ಲವಂಗ, ಅದರ ನಂತರ ನೀರುಳ್ಳಿಯನ್ನು ನಾನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ನೀರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಇರುವಾಗೆ ಅದರ ಜೊತೆ ಬೆಳ್ಳುಳ್ಳಿ ಕೂಡ ಹಾಕುವ. ಒಂದು ಇಂಚಿನಷ್ಟು ಶುಂಠಿಯನ್ನು ನಾನು ಹೆಚ್ಚಿಟ್ಟಿದ್ದೇನೆ, ಈಗ ಅದನ್ನು ಕೂಡ ಹಾಕ್ತಾ ಇದ್ದೇನೆ. ರುಚಿಗೆ ಖಾರಕ್ಕನುಸಾರವಾಗಿ ಎರಡರಿಂದ ಮೂರು ಹಸಿಮೆಣಸನ್ನು ಹಾಕ್ಕೊಳ್ಬಹುದು. ಒಂದು ಕ್ಯಾರೆಟನ್ನು ಹೆಚ್ಚಿಟ್ಟಿದ್ದೇನೆ, ಅದನ್ನು ಕೂಡ ಹಾಕುವ. ಈಗ ತೊಳೆದು ತೆಗೆದಿಟ್ಟ ಅಕ್ಕಿಯನ್ನು ಹಾಕಿ ಒಂದೆರಡು ನಿಮಿಷ ಕೈಯಾಡಿಸುವ. ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪನ್ನು ಕೂಡ ಹೆಚ್ಚಿ ಹಾಕ್ತಾ ಇದ್ದೇನೆ. ಈಗ ಗ್ರೈಂಡ್ ಮಾಡಿಟ್ಟ ಪಾಲಕ್ ಪೇಸ್ಟನ್ನು ಹಾಕುವ. ಬೇಕಾದರೆ ನೀವು ಹಸಿಮೆಣಸು ಕೂಡ ಪಾಲಕ್ನೊಟ್ಟಿಗೆ ಗ್ರೈಂಡ್ ಮಾಡಿ ಹಾಕ್ಕೊಳ್ಬಹುದು. ನಾನು ಒಂದು ಕಪ್ ಅಕ್ಕಿಗೆ ಒಂದೂವರೆ ಕಪ್ನಷ್ಟು ನೀರನ್ನು ಹಾಕ್ಕೊಳ್ಬಹುದು. ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ವಿಸಿಲ್ನಷ್ಟು ಕೂಗಿಸ್ಕೊಂಡಿದ್ದೇನೆ. ಕುಕ್ಕರ್ ಓಪನ್ ಆಗೋದರಷ್ಟರಿಗೆ ಒಂದು ರೈತ ಮಾಡುವ. ಒಂದು ಕಪ್ನಷ್ಟು ಮೊಸರಿಗೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ರೋಸ್ಟ್ ಮಾಡಿ ತುಪ್ಪದಲ್ಲಿ ರೋಸ್ಟ್ ಮಾಡಿ ಹಾಕ್ತಾ ಇದ್ದೇನೆ. ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹಾಕುವ. ಡ್ರೈ ರೋಸ್ಟೆಡ್ ಡ್ರೈ ಫ್ರೂಟ್ಸ್ ಕೂಡ ಹಾಕುವ. ಒಂದು ಹಸಿಮೆಣಸು ಹೆಚ್ಚಿ ಹಾಕ್ತಾ ಇದ್ದೇನೆ. Salad ready. ಇನ್ನು ಪುಲಾವ್ ಒಟ್ಟಿಗೆ ಬೆರೆಸಿ ತಿಂದರೆ ಆಯಿತು. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ. ಧನ್ಯವಾದಗಳು.